झूठ बोले कौवा काटे, काले कौवे से डरियो।
ನಮಸ್ಕಾರ ವೀಕ್ಷಕರೇ, ಡಾಕ್ಟರ್ ಪ್ರಕಾಶ್ ರಾಮನಗೌಡರು ಅಂತಾರೆ, ಇದು ಕಾಮಲೀಲೆ ಅಲ್ಲ, ಪತ್ರಕರ್ತರ ಇದು ಬ್ಲ್ಯಾಕ್ ಮೇಲ್ ಲೀಲೆ ಅಂತ ಹೇಳಿ. ನಿನ್ನೆಯಿಂದ ಒಂದು ಆ್ಯಪ್ನಲ್ಲಿ, ಅಂದ್ರೆ ಆ್ಯಪ್ನಲ್ಲಿ ಬರ್ತಾ ಇತ್ತು, ಪ್ರತಿಷ್ಠಿತ ಡಾಕ್ಟರ್ ರಾಮನಗೌಡ ಹಾಸ್ಪಿಟಲ್ನಲ್ಲಿ ಪ್ರಕಾಶ್ ರಾಮನಗೌಡರು ಅಂತ ಹೇಳಿ ಅವರು ಚಾಟಿಂಗ್ ಮಾಡಿದ್ದಾರೆ, ಒಂದಿಷ್ಟು ವಿಡಿಯೋ ಇದ್ದಾವೆ, ಅದು ಇದ್ದಾವೆ, ಇದು ಇದ್ದಾವೆ ಅಂತ. ಈಗ ಪ್ರಕಾಶ್ ರಾಮನಗೌಡ್ರೆ ಹೇಳ್ತಾರೆ, ನಮಗೆ ಡಬ್ಬು ಕಾವಾಲಿ ಅಂತ ಹೇಳಿ ಬಂದರು, ನಿಮ್ಮ ಏನೇನೋ ಇದಾವೆ ಅಂತ ಹೇಳಿದ್ರು, ಅವು ನಮ್ಮ ಅಲ್ಲ ಅಂತ ನನಗೆ ಗೊತ್ತಿದೆ, ಜನರಿಗೆ ನಾ ಏನು ಅಂತ ಗೊತ್ತಿದೆ, ಅವ್ರಿಗೆ ಏನಾದರೂ ಹಾಡು ಹಾಕೊಳ್ಳಿ, ಹಸಿ ಹಾಕೊಳ್ಳಿ, ದುಡ್ಡು ಕೇಳಕ್ ಬಂದ್ರು ದುಡ್ಡು ಕೊಡ್ಲಿಲ್ಲ ಅಂದ ತಕ್ಷಣ ಇದನ್ನ ಪ್ರಸಾರ ಮಾಡ್ಲಿಕ್ಕೆ ಹೋಗಿದ್ದಾರೆ. ಈ ಡೀಲರ್ಗಳು ಇದ್ದಾರೆ ಇಲ್ಲಿ, ಅಂದ್ರೆ ಸುದ್ದಿಗಳ ಡೀಲರ್ಗಳು ಅಂತ ಹೇಳಿ ತುಬುಕ್ ಅಂತ ಅವರು ಉಗ್ದಿದ್ದಾರೆ. ಇಲ್ಲಿ ನಿಜವಾಗ್ಲೂ ಎಲ್ಲರೂ ಅದ ಅವರು ಹಾಕಿದಾಗ ಕೆಳಗಡೆ ಕಮೆಂಟ್ಸ್ನಲ್ಲಿ ಒಂದಿಷ್ಟು ಜನ ಹೇಳ್ತಾ ಇದ್ರು, ಹಂಗಲ್ಲ ಪ್ರಕಾಶ್ ಅವ್ರು ಹಂಗಿಲ್ಲ, ಇಲ್ಲಿ ಇದು ಫೇಕ್ ನ್ಯೂಸ್ ಅಂತ ಹೇಳಿ ಸಾಕಷ್ಟು ನೀವು ನೋಡ್ಬೋದು ಅಲ್ಲಿ. ಇದಾದ್ಮೇಲೆ ಈಗ ಪ್ರಕಾಶ್ ರಾಮನಗೌಡ್ರಿಗೆ ಈ ರೀತಿ ಡೀಲ್ ಮಾಡಕ್ ಹೋದವರು ಯಾರಿಗಾದ್ರೂ ಮಾಡಬಹುದು, ಒಂದ್ ರೀತಿಯಿಂದ ಅಲರ್ಟ್ ಆಗಿರ್ರಿ ಅಂತ ಹೇಳಿ ಜನ ಹೇಳ್ತಾ ಇದ್ದಾರೆ. ಇಲ್ಲಿ ನಮ್ಮಲ್ಲೇ ಮೊದಲು ಅನ್ನೋದಕ್ಕಿಂತ ನಮ್ಮಲ್ಲೇ ಸತ್ಯ ಅಂತ ಹೇಳ್ಬೇಕು. ಅದು ಬಿಟ್ಕೊಂಡು ಈ ರೀತಿ ಬ್ಲ್ಯಾಕ್ ಮೇಲ್ ಮಾಡಿ ಬದುಕೋದು ಸಾವು ಎರಡು ಒಂದೇ ಅಂತ ಹೇಳಿ ಬೆಳಿಗ್ಗೆ ನಾವು ಕಾಲ್ ಮಾಡಿದಾಗ ರಾಮನಗೌಡರು ಹೇಳ್ತಾ ಇದ್ರು. ಈಗ ಪ್ರಕಾಶ್ ಅವ್ರು ಏನ್ ಹೇಳ್ತಾರೆ ಕೇಳಿ.
ನಾನು ಡಾಕ್ಟರ್ ಪ್ರಕಾಶ್ ರಾಮನಗೌಡರು, ಕಳೆದ 25 ವರ್ಷಗಳಿಂದ ಫಿಸಿಷಿಯನ್ ಆಗಿ ಡಾಕ್ಟರ್ ಎಸ್ ಆರ್ ರಾಮಗೌಡರ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇದೀಗ ಕೆಲ ದಿನಗಳಿಂದ ಹಿಂದೆ ಒಂದಿಬ್ಬರು ಮಾಧ್ಯಮದವರು ಬಂದು ನನಗೆ ನಿಮ್ಮ ಬಗ್ಗೆ ಕೆಲವೊಂದು ವಿಡಿಯೋಗಳು, ಕೆಲವೊಂದು ವಾಟ್ಸಪ್ ಚಾಟ್ಗಳು ನಿಮ್ಮ ಆಸ್ಪತ್ರೆ ಸಿಬ್ಬಂದಿ ಜೊತೆ ಇದೆ, ಮತ್ತೆ ನೀವು ನಿಮ್ಮ ಆಸ್ಪತ್ರೆ ಸಿಬ್ಬಂದಿ ಜೊತೆಗೆ ಲೈಂಗಿಕ ಕಿರುಕುಳ ಕೊಡ್ತಾ ಇದ್ದೀರಿ, ಅದರದ್ದೆಲ್ಲ ಎವಿಡೆನ್ಸ್ ನಮ್ಮ ಹತ್ರ ಇದೆ, ಇದನ್ನ ನಾವು ಒಂದು ಸ್ಟೋರಿ ಮಾಡ್ತೀವಿ, ಇದನ್ನ ಪಬ್ಲಿಕ್ ಅಲ್ಲಿ ನ್ಯೂಸ್ ಮಾಡ್ತೀವಿ. ಸೊ ಅದನ್ನ ಮಾಡಬಾರದು ಅಂದ್ರೆ, ನೀವು ಅದನ್ನ ಮಾಡಬಾರ್ದು ಅಂದ್ರೆ ನನಗೆ ಸ್ವಲ್ಪ ದುಡ್ಡಿನ ಡಿಮಾಂಡ್ ಅನ್ನ ಇಟ್ರು. ಅದನ್ನ ಚಾಟ್ಸ್ ಎಲ್ಲ ನೋಡಿದಾಗ ಅದೆಲ್ಲ ಸುಳ್ಳು ಸುಳ್ಳು ಏನೇನೋ ಅವರು ಕ್ರಿಯೇಟ್ ಮಾಡಿದ್ದು ಮನಗಂಡು ಇದು ದುಡ್ಡು ಮಾಡೋಕೆ ಒಂದು ದುರುದ್ದೇಶದಿಂದ ಬಂದಿದ್ದಾರೆ ಅಂತ ಅನ್ಕೊಂಡು ನಾವು ಇದು ಯಾವುದು ನಮ್ದು ಚಾಟ್ಸ್ ಅಲ್ಲ, ಇದೆಲ್ಲ ಸುಳ್ಳಿದೆ, ಅದಕ್ಕಾಗಿ ನಾನು ಯಾವುದು ದುಡ್ಡು ಕೊಡಲ್ಲ, ನೀವೇನ್ ಮಾಡ್ತೀರಾ ನೀವು ಮಾಡ್ಕೋಬಹುದು ಅಂತ ಹೇಳಿದ್ದಕ್ಕೆ ನಿನ್ನೆಯಿಂದ ಒಂದು ನ್ಯೂಸ್ ಚಾನಲಲ್ಲಿ ಎಲ್ಲ ಇದ್ರ ಬಗ್ಗೆ ಒಂದು ಸ್ಟೋರಿಯನ್ನು ಕ್ರಿಯೇಟ್ ಮಾಡಿ ಎಲ್ಲ ಪ್ರಸಾರ ಮಾಡ್ತಾ ಇದ್ದಾರೆ. ಅದೆಲ್ಲ ಶುದ್ಧ ಸುಳ್ಳಿದೆ. ಇದಕ್ಕೆ ಎಲ್ಲ ಸಾರ್ವಜನಿಕರು ಕಿವಿ ಕೊಡಬಾರದು. ಈ ಥರ ಸಮಾಜದಲ್ಲಿ ಪ್ರತಿಷ್ಠಿತ ವ್ಯಕ್ತಿಗಳಿಗೆ ಏನೋ ಈ ಥರ ಒಂದು ಹೆದರಿಸಿ ದುಡ್ಡು ಮಾಡೋ ಒಂದು ದುರುದ್ದೇಶ, ಒಂದು ಜಾಲವನ್ನು ಮಾಡ್ತಾ ಇದ್ದಾರೆ. ಸೊ ಇದು ತಪ್ಪು, ಈ ಥರ ಮಾಡಬಾರದು. ಸೊ ಅವರು ಮಾಧ್ಯಮದವರು ಬಂದು ನನಗೆ ಮೀಟ್ ಆಗಿದ್ದು, ಅವ್ರ ಜೊತೆಲ್ಲ ನಾವು ಮಾತಾಡಿರೋದು ಎಲ್ಲ ನನ್ನ ಹತ್ರ ರೆಕಾರ್ಡೆಡ್ ಎವಿಡೆನ್ಸ್ ಇದೆ. ಅದು ಸಮಯ ಬಂದಾಗ ಅದನ್ನು ಕೂಡ ನಾನು ಮಾಧ್ಯಮದಲ್ಲಿ ಪ್ರಸಾರವನ್ನು ಮಾಡ್ತೀನಿ. ಸೊ ಇದಕ್ಕೆ ಸಾರ್ವಜನಿಕರು ಯಾರೂ ಕಿವಿಗೊಡದೆ, ತಪ್ಪು ಆಪಾದನೆಗಳಿಗೆ ಕಿವಿಗೊಡದೆ ನಂಬಬಾರದು ಅಂತ ನಾನು ಕಳಕಳಿಯ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀನಿ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, TB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.